ನಮಸ್ಕಾರ. ಅಸಹನೆ, ಅಸಮಾಧಾನ ಇದು ತುಂಬ ಜನ ತಪ್ಪಾಗಿ ಅರ್ಥ ಮಾಡ್ಕೊಂಡಿರುವಂತಹ ಭಾವ ಅಂತ ಹೇಳ್ಬೋದು. ಇದು ಕೋಪದಿಂದ ಬರುತ್ತೆ ಅಂತ ಕೆಲವರು ಹೇಳ್ತಾರೆ. ಹೌದು, ಕೋಪದಿಂದ ಬರುತ್ತೆ. ಆದರೆ ಇದು ಒಂದು ನಿರ್ದಿಷ್ಟವಾದ ಘಟನೆ, ವ್ಯಕ್ತಿ ಅಥವಾ ಅನುಭವದಿಂದ ಹುಟ್ಟುವಂತಹ ದೀರ್ಘಕಾಲದ ಬೇಸರ ಅಥವಾ ಕೋಪ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಹೇಳೋದಾದರೆ, ಈಗ ನೀವು ಆಫೀಸ್ನಲ್ಲಿ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತೀರ. ಆದರೆ ನಿಮಗಿಂತ ಕಡಿಮೆ ಕಷ್ಟಪಟ್ಟು ಕೆಲಸ ಮಾಡುವ ನಿಮ್ಮ ಕೊಲೀಗಿಗೆ ಪ್ರಮೋಷನ್ ಸಿಗುತ್ತೆ. ಆಗ ನಿಮಗೆ ಅಲ್ಲಿ ಒಂದು ಅಸಮಾಧಾನ, ಬೇಜಾರು, ಬೇಸರ ಉಂಟಾಗುತ್ತೆ. ಇದನ್ನು ನಾವು ಅಸಹನೆ ಅಂತ ಹೇಳ್ಬೋದು. ಯಾರಾದರೂ ನಿಮಗೆ ಬೆಲೆ ಕೊಟ್ಟು ಮಾತಾಡಲಿಲ್ಲ ಅಂದಾಗಲೂ ಕೂಡ ನಿಮಗೆ ಈ ಅಸಮಾಧಾನ ಉಂಟಾಗ್ಬೋದು. ನಿಮ್ಮ ಆತ್ಮ ಅಭಿಮಾನಕ್ಕೆ ಧಕ್ಕೆ ಉಂಟಾದರೆ, ಅಂದರೆ ನಿಮ್ಮ ಆಪ್ತರು ಎಲ್ಲರ ಮುಂದೆ ನಿಮಗೆ ಅವಮಾನ ಮಾಡಿದ್ರೂ ಕೂಡ ನಿಮಗೆ ಅಲ್ಲಿ ಅಸಮಾಧಾನ, ಅಸಹನೆ ಉಂಟಾಗುತ್ತೆ. ತಮ್ಮ ಸ್ವತಂತ್ರಕ್ಕೆ, ಸ್ವಾಭಿಮಾನಕ್ಕೆ ಅಡ್ಡಿ ಆದರೂ ಕೂಡ ಈ ಅಸಮಾಧಾನ ಹುಟ್ಕೊಳ್ಳುತ್ತೆ. ಈಗ ಫಾರ್ ಎಕ್ಸಾಂಪಲ್, ಮಕ್ಕಳಿಗೆ ತಮ್ಮದೇ ಆದ ನಿರ್ಧಾರ ತಗೊಳ್ಬೇಕು ಅಂತ ಆಸೆ ಇರುತ್ತೆ. ಆದರೆ ಅದಕ್ಕೆ ಅಪ್ಪ ಅಮ್ಮ ಅಡ್ಡಿ ಆದಾಗ ಅವರಲ್ಲಿ ಒಂದು ಯಾರು ಬೇಸರ, ಕೋಪ ಅವರಲ್ಲಿ ನಾವು ನೋಡ್ಬೋದು. ಸಮರ್ಪಕವಾದಂತಹ ಕಮ್ಯುನಿಕೇಷನ್ ಅಂದರೆ ಸಂವಹನ ಇಲ್ಲದೆ ಇದ್ದಾಗೂ ಕೂಡ ಈ ಅಸಹನೆ ಉಂಟಾಗತ್ತೆ. ಈಗ ಫಾರ್ ಎಕ್ಸಾಂಪಲ್, ಈಗ ನೀವು ನಿಮ್ಮ ಗೆಳತಿಗೆ ನೀವು ಕಷ್ಟದಲ್ಲಿದ್ದಾಗ ಸಹಾಯ ಮಾಡಿರ್ತೀರ. ಅವಳು ಅದಕ್ಕೆ ಕೃತಜ್ಞತೆ ಹೇಳದೆ ನಿಮ್ಮಿಂದ ದೂರ ಆದರೂ ಕೂಡ ನಿಮ್ಮಲ್ಲಿ ಆ ಅಸಮಾಧಾನ, ಬೇಸರ ಜಾಸ್ತಿ ಆಗ್ತಾ ಇರತ್ತೆ. ಅವಳ ಮೇಲಿನ ಕೋಪ ಕೂಡ ಜಾಸ್ತಿ ಆಗತ್ತೆ. ಹಾಗೆ ಯಾರಾದರೂ ನಿಮ್ಮ ಆಪ್ತರು ಬೇರೆಯವ್ರ ಜೊತೆ ನಿಮ್ಮನ್ನು ಕಂಪೇರ್ ಮಾಡಿ ಮಾತಾಡಿದಾಗ, ಅವರಿಗೆ ಹೊಗಳ್ತಾ ಇದ್ದು ನಿಮಗೆ ಬೈತಾ ಇದ್ದಾಗ ಕೂಡ ನಿಮಗೆ ಆ ಕೋಪ, ಬೇಜಾರು ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ಹಳೆಯ ನೆನಪುಗಳಿಂದ, ಚಿಕ್ಕವರಿದ್ದಾಗ ಅಪ್ಪ ಅಮ್ಮನಿಂದ ತುಂಬ ಗದ್ರಾಟನ ಅನುಭವಿಸ್ತಾ ಇದ್ರೆ, ದೊಡ್ಡವರಾದ್ಮೇಲೆ ಅವರಿಗೆ ಅಪ್ಪ ಅಮ್ಮನ ಮಾತು ಕೇಳಬೇಕು ಅಂದರೆ ಕಷ್ಟ ಅನ್ಸೋಕೆ ಶುರು ಆಗ್ತಾ ಇರತ್ತೆ. ಅಲ್ಲೂ ಕೂಡ ಎಲ್ಲೋ ಒಂದು ಕಡೆ ಅವರಲ್ಲಿ ಅಸಮಾಧಾನ ಜಾಸ್ತಿ ಆಗ್ತಾ ಇರತ್ತೆ. ಚಿಕ್ಕ ಚಿಕ್ಕ ಮಾತಿಗೂ ಅವರು ರೈಸ್ ಆಗ್ತಾ ಇರ್ತಾರೆ. ಇನ್ನು ಅಪೇಕ್ಷೆಗಳು ಈಡೇರ್ದಿದ್ದಾಗ ಕೂಡ ನಮಗೆ ಈ ಅಸಹನೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇದರಿಂದ ಪರಿಣಾಮ ಏನಾಗ್ಬೋದು ಅಂದರೆ, ಉಸಿರು ಬಿಗಿ ಹಿಡ್ದಂಗೆ ಆಗೋದು, ನಮ್ಮ BPಯಲ್ಲಿ, ಬ್ಲಡ್ ಪ್ರೆಷರಲ್ಲಿ ಚೇಂಜಸ್ ಆಗೋದು, ನೆಗೆಟಿವ್ ಫೀಲಿಂಗ್ಸ್ಗಳು ಅಂದರೆ ನಕಾರಾತ್ಮಕ ಆಲೋಚನೆಗಳು ಜಾಸ್ತಿ ಆಗ್ಬೋದು, ಓವರ್ ಥಿಂಕಿಂಗ್ ಜಾಸ್ತಿ ಆಗ್ಬೋದು, ಯಾವಾಗಲೂ ಆ ಬೇಸರದಲ್ಲಿರೋದು, ಖುಷಿ ಇಲ್ಲದೆ ಇರೋದು, ಉತ್ಸಾಹ ಇಲ್ಲದೆ ಇರೋದು, ಏನೋ ಕಳ್ಕೊಂಡೋರ್ ರೀತಿ ಇರೋದು, ಈ ಥರ ಎಲ್ಲ ಪ್ರಾಬ್ಲಮ್ಸ್ಗಳು ಶುರುವಾಗತ್ತೆ. ಸೊ ಹೇಗೆ ಇದರಿಂದ ಹೊರಗೆ ಬರ್ಬೋದು ಅಂದರೆ, ಇದಕ್ಕೆ ಮೂರು ದಾರಿ ಇದೆ. ಮೊದಲನೇದು, ಸರಿಯಾಗಿ ಮನ್ಸು ಬಿಚ್ಚಿ ಮಾತಾಡೋದು. ಅಂದರೆ ನಿಮ್ಮ ಸತ್ಯವನ್ನು ದಯೆಯಿಂದ, ಅಂದರೆ ಸಾಫ್ಟಾಗಿ, ಸ್ಪಷ್ಟವಾಗಿ ಅವರಿಗೆ ತಿಳಿಸೋದು, ಜಗಳ ಮಾಡೋದಲ್ಲ. ನಿಮ್ಮ ಒಂದು ಸ್ಪಷ್ಟತೆ, ಆ ಕಮ್ಯುನಿಕೇಷನಲ್ಲಿ ಒಂದು ಕ್ಲಾರಿಟಿ ಇರಬೇಕು, ಸ್ಪಷ್ಟತೆ ಇರಬೇಕು. ನಿಮಗೆ ಏನು ಬೇಕು ಅದನ್ನು ಸ್ಪಷ್ಟವಾಗಿ ಅವ್ರ ಜೊತೆ ಮಾತಾಡಬೇಕು.
ಇನ್ನು ಎರಡನೇದು, ಸಕಾರಾತ್ಮಕ ಮನೋಭಾವದಿಂದ ಇರಬೇಕು, ಪಾಸಿಟಿವ್ ಆಗಿರಬೇಕು ಆದಷ್ಟು. ಅಂದರೆ ಫಾರ್ ಎಕ್ಸಾಂಪಲ್, ಈಗ ಅವರು ಯಾರೋ ನಿಮಗೆ ಬೆಲೆ ಕೊಟ್ಟು ಮಾತಾಡಲಿಲ್ಲ, ನಿಮಗೆ ಗೌರವ ಕೊಡಲಿಲ್ಲ ಅಂತ ಇಟ್ಕೊಳ್ಳಿ. ಅವ್ರಿಗೆ ಅಹಂಕಾರ ಇದೆ, ಇನ್ನೊಂದ್ಸತಿ ನಾವು ಅವ್ರನ್ನ ಮಾತಾಡಿಸ್ಬಾರ್ದು, ಈ ಥರ ಆಲೋಚನೆ ಮಾಡೋದಲ್ಲ. ಅವ್ರೇನೋ ತೊಂದರೆಯಲ್ಲಿದ್ದಾರೆ, ಅವ್ರ ಮನಸ್ಥಿತಿ ಸರಿ ಇಲ್ಲ ಇರಬಹುದು, ನೋಡೋಣ, ನಾವೇ ಮಾತಾಡಿಸಿ ನೋಡೋಣ ಅನ್ನೋ ಒಂದು ಮೆಂಟ್ಯಾಲಿಟಿ, ಪಾಸಿಟಿವ್ ಥಿಂಕಿಂಗ್ನ ಡೆವಲಪ್ ಮಾಡ್ಕೊಳ್ಳೋದು. ಮೂರನೇದು, ತಾಳ್ಮೆಯಿಂದ ಇರೋದು. ಕಾಲ ಇದ್ದ ಹಾಗೆ ಇರಲ್ಲ ರೀ, ಪರಿಸ್ಥಿತಿಗಳು ಬದಲಾಗ್ತಾ ಹೋಗುತ್ತೆ. Da Ra Bendre ಅವ್ರು ಹೇಳೋ ಹಾಗೆ, ಜೀವವೇ ಸಾವಾಗಬಹುದು ಬಚ್ಚ ಬರಿಯ ನೊಂದರೆ, ಬಾಳ್ಮೆಯಲ್ಲಿ ತಾಳ್ಮೆ ಬೇಕು, ಬದುಕಬೇಕು ಅಂತ. ನಾವು ತಾಳ್ಮೆಯಿಂದ ಇದ್ದರೆ ಕಾಲ ಕೂಡ ನಮಗೆ ಸಹಾಯ ಮಾಡುತ್ತೆ, ಸಪೋರ್ಟ್ ಮಾಡುತ್ತೆ ನಮಗೇನು ಬೇಕೋ ಅದನ್ನು ಪಡೆಯೋದಿಕ್ಕೆ. ಅಸಹನೆ ತನ್ನಿಂದ ತಾನಾಗೆ ಹೋಗುವಂಥದ್ದಲ್ಲ, ಇದನ್ನು ನಾವು ಅಡ್ರೆಸ್ ಮಾಡಲೇಬೇಕು. ಇಲ್ಲ ಅಂದರೆ ಹೇಳದೇ ಇರೋವಂಥ ಮಾತುಗಳು, ಪೂರೈಸದೇ ಇರೋವಂತಹ ಅಗತ್ಯತೆಗಳು, ಇದು ನಮ್ಮನ್ನು ಆಂತರಿಕವಾಗಿ ಕೊಲ್ತಾ ಇರುತ್ತೆ, ನಮ್ಮನ್ನು ಒಳಗಿಂದೊಳಗೆ ಆ ಕೋಪಕ್ಕೊಳಗಾಗುವಾಗೆ ಮಾಡ್ತಾ ಇರುತ್ತೆ, ದ್ವೇಷಕ್ಕೂ ತಿರುಗುತ್ತೆ, ನೆಮ್ಮದಿ ಮಾತ್ರ ಇರಲ್ಲ. ಎಷ್ಟೋ ಜನ ಅಂದ್ಕೊಳ್ತಾ ಇರ್ತಾರೆ, ನಂಗೆ ಜೀವನದಲ್ಲಿ ನೆಮ್ಮದಿನೇ ಇಲ್ಲ, ಸಂತೋಷನೇ ಇಲ್ಲ. ಅದರಲ್ಲೂ ಈ ವಯಸ್ಸಾದವರು, ದೊಡ್ಡವರು, ಅಪ್ಪ ಅಮ್ಮಂದರು, ಇವ್ರಿಗೆಲ್ಲ ಇರೋದು ಇದೇ ಕೊರತೆ. ನನ್ನನ್ನು ಯಾರೂ ಗೌರವಿಸೋದಿಲ್ಲ, ನಂಗೆ ಬೆಲೆ ಕೊಟ್ಟು ಮಾತಾಡಲ್ಲ, ನಮ್ಮ ಮಾತನ್ನು ಯಾರೂ ಕೇಳೋದೇ ಇಲ್ಲ, ನಮ್ಮ ಬಗ್ಗೆ ಯಾರಿಗೂ ಪ್ರೀತಿನೇ ಇಲ್ಲ. ಈಗ ಯಂಗ್ಸ್ಟರ್ಸ್ ಎಲ್ಲ ಅವರು ಎಕ್ಸಾಮ್ ಬರ್ದಿರ್ತಾರೆ, ಯಾವುದೋ ಕೆಲಸ ಹುಡುಕ್ತಾ ಇರ್ತಾರೆ, ಅವ್ರಿಗೆ ಬೇಕು ಅಂದಿರೋ ಕೆಲಸಗಳು ಸಿಗ್ತಾ ಇರಲ್ಲ, ಎಕ್ಸಾಮ್ ಅವ್ರು ಅಂದ್ಕೊಂಡಿರೋ ಅಷ್ಟು ಮಾರ್ಕ್ಸ್ ಬರ್ತಿರಲ್ಲ. ಇನ್ನು ವರ್ಕ್ ಮಾಡ್ತಾ ಇರೋರು ಅವ್ರಿಗೂ ಅಷ್ಟೇ, ನಮಗೆ ಪ್ರಮೋಷನ್ ಸಿಗ್ತಾ ಇಲ್ಲ, ನಾವು ಅಂದ್ಕೊಂಡಂಗೆ ಆಗ್ತಾ ಇಲ್ಲ, ನಾವು ಅಂದ್ಕೊಂಡಂಗೆ ಬೆಳೆಯೋಕ್ಕಾಗ್ತಾ ಇಲ್ಲ, ಈ ಥರ ಏನಾದರೂ ಒಂದು, ಇಲ್ಲ ಕಂಪ್ಯಾರಿಸನ್, ಅವ್ರ ಥರ ನಾನು ಆಗ್ತಾ ಇಲ್ಲ, ಇವ್ರ ಥರ ನಾನು ಬೆಳೆಯೋಕ್ಕಾಗ್ತಾ ಇಲ್ಲ, ಈ ಥರ ಚಿಕ್ಕ ಚಿಕ್ಕ ಒಂದು ಅಸಮಾಧಾನಗಳು, ಅಸಹನೆಗಳು ಎಷ್ಟು ದೊಡ್ಡದಾಗಿ ಇಂಪ್ಯಾಕ್ಟ್ ಮಾಡ್ತಾ ಇರತ್ತೆ ಅಂದರೆ, ಅವ್ರ ಜೀವನದಲ್ಲಿ ನೆಮ್ಮದಿಯಾಗಿರೋದಕ್ಕೆ ತೊಂದರೆ ಕೊಡ್ತಾ ಇರೋದೇ ಈ ಅಸಹನೆ ಅನ್ನೋದೊಂದು ಯೋಚನೆ ಕೂಡ ಅವರಿಗೆ ಬರೋದಿಲ್ಲ. ಒಂದ್ಸಲ ಇದನ್ನು ಐಡೆಂಟಿಫೈ ಮಾಡಿದ್ರೆ, ನನಗೆ ಬರ್ತಾ ಇರೋದು ಅಸಹನೆ, ಅಸಮಾಧಾನ, ಇದೊಂದು ನೆಗೆಟಿವ್ ಫೀಲಿಂಗ್, ಇದು ನಕಾರಾತ್ಮಕ ಭಾವನೆ, ಇದಕ್ಕೆ ನಾವು ಜಾಸ್ತಿ ಪೋಷಿಸಬಾರ್ದು. ಇದನ್ನು ನಾವೆಷ್ಟು ಪೋಷಿಸ್ತಾ ಹೋಗ್ತೀವಿ, ಎಷ್ಟು ನಾವು ಆದ್ಯತೆನ ಕೊಡ್ತಾ ಹೋಗ್ತೀವಿ, ಅಷ್ಟು ನಾವು ಡಿಪ್ಲೀಟ್ ಆಗ್ತಾ ಹೋಗ್ತೀವಿ. ನಮ್ಮ ಎನರ್ಜಿ ಲೆವೆಲ್ ಕಡಿಮೆ ಆಗ್ತಾ ಹೋಗುತ್ತೆ, ನೆಮ್ಮದಿ ಸಿಗಲ್ಲ. ಖಾಲಿ ಪಾತ್ರೆಯಲ್ಲಿ ಏನು ಸಿಗುತ್ತೆ? ಹೊಟ್ಟೆ ತುಂಬತ್ತಾ? ಇಲ್ಲ. ಅಸಹನೆಯಿಂದ ಇರ್ತೀವೋ ಅಷ್ಟು ಖಾಲಿ ಆಗ್ತಾ ಹೋಗ್ತೀವಿ, ಅಷ್ಟು ನಮ್ಮ ಮನಸ್ಸು ಕುಗ್ಗುತ್ತಾ ಹೋಗುತ್ತೆ. ತಾಳ್ಮೆಯಿಂದ ಇರಿ, ಆ ಭಾವನೆಗೆ ಗಮನ ಕೊಟ್ಬಿಟ್ಟು ಅದರಿಂದ ಆಚೆ ಬರೋದಕ್ಕೆ ಪ್ರಯತ್ನ ಪಡಿ.
ಆಗ ಬೇಸರ, ಬೇಜಾರು, ಕೋಪ ತನ್ನಿಂದ ತಾನಾಗೆ ಕಡಿಮೆ ಆಗುತ್ತೆ, ಸಂತೋಷವಾಗಿರ್ತೀವಿ. ಧನ್ಯವಾದಗಳು.